Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಅಂದರೆ ನಮಗೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ತುಂಬ ಜನ ಸಾಯಿನಾಥರನ್ನು ಪೂಜಿಸುವಂಥ ಹಾಗೂ ರಾಘವೇಂದ್ರರನ್ನು ಆರಾಧಿಸುವಂಥ ವಿಶೇಷವಾದ ದಿನ ಈ ದಿನ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಮನುಷ್ಯನಿಗೆ ಈ ಗ್ರಹ ದೋಷಗಳು ಅನ್ನೋದು ಇರುವಂಥದ್ದು ಕೂಡ ಅಷ್ಟೇ ನಿಜ. ಗ್ರಹಗಳ ಒಂದು ಬಲ ಅನ್ನೋದಿದ್ದಾಗ ಮನುಷ್ಯನ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಪರಿಹಾರ ಮಾಡುವ ಒಂದು ಶಕ್ತಿ ಅನ್ನೋದು ತಾನಾಗೇ ಬರುತ್ತೆ. ಅವಕಾಶಗಳು ಅನ್ನೋದು ಒಂದು ಆಪರ್ಚುನಿಟಿ ಅಂತ ಹೇಳ್ತೀವಲ್ವ, ಅದು ನಮ್ಮ ಮನಸ್ಸಲ್ಲಿ ದೃಢವಾಗಿ ನಾವು ಏನಾದರೂ ಮಾಡಬೇಕು ಅನ್ನೋದಕ್ಕೆ ಮನಸ್ಸು ಗಟ್ಟಿಯಾಗಿ ಮಾಡುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಅವಕಾಶಗಳು ಅನ್ನೋದು ಹುಡುಕ್ಕೊಂಡು ಬರುತ್ತೆ. ಧನದ ದ್ವಾರಗಳು ಅನ್ನೋದು ತೆರೆದುಕೊಳ್ಳುತ್ತೆ. ಗುರುಬಲ ಹೆಚ್ಚಾದಾಗ ಮುಖ್ಯವಾಗಿ ಗುರುವಿನ ಆಶೀರ್ವಾದ ತಪ್ಪದೆ ಪ್ರತಿ ಮನುಷ್ಯನಿಗೂ ಇರಲೇಬೇಕಾಗಿರುವಂಥದ್ದು ಸ್ನೇಹಿತರೆ. ಗುರುಬಲ ಹೆಚ್ಚಾದರೆ ನಮ್ಮ ಸಮಸ್ಯೆಗಳು ಅರ್ಧಕ್ಕೆ ಅರ್ಧ ಹೋಗ್ಬಿಡುತ್ತೆ. ಮುಖ್ಯವಾಗಿ ಕೆಲಸಗಳಿಗೆ ಅಲಿಯುವಂಥವರಿಗೆ ಗುರುಬಲ ಅನ್ನೋದು ಇರಲೇಬೇಕು. ಗುರುಬಲಕ್ಕೋಸ್ಕರ ನಾವು ಏನು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಗುರುವಾರದ ದಿನಗಳಲ್ಲಿ ಮುಖ್ಯವಾಗಿ ನೀವು ಕೆಲಸಕ್ಕೆ ಹೋಗುವಂಥವರಾಗಿರಬಹುದು, ಮನೆಯಲ್ಲೇ ಇರುವಂಥವರಾಗಿರಬಹುದು, ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿಕೊಳ್ಳೋದು. ಸಾಧ್ಯವಾದರೆ ಗುರುವಾರದ ದಿನಗಳಲ್ಲಿ ನೀವು ಹಳದಿ ಬಟ್ಟೆಗಳನ್ನು, ಯೆಲ್ಲೋ ಕಲರ್ ಕ್ಲಾತ್ಸನ್ನು ನೀವು ಹಾಕ್ಕೊಳ್ಬಹುದು. ಈ ಥರ ಹಾಕ್ಕೊಂಡಾಗ ಗುರುಬಲ ಅನ್ನೋದು ನಮ್ಮ ಮೇಲೆ ಜಾಸ್ತಿ ಆಗುತ್ತೆ, ಕಷ್ಟಗಳು ಕಡಿಮೆ ಆಗುತ್ತೆ. ಇನ್ನು ಮುಖ್ಯವಾಗಿ ಗುರುವಾರದ ದಿನ ಏನು ಮಾಡಬೇಕು ಅಂದರೆ, ಕಡಲೆಕಾಳನ್ನು ನೆನೆಸಿರುವಂಥದ್ದಾಗಿರಬಹುದು, ಹಾಗೆ ಬೇಯಿಸಿ ನಾವು ಅದನ್ನು ಹಸುವಿಗೆ ತಿನ್ನಿಸುವಂಥ ಕೆಲಸ ಯಾರು ಮಾಡ್ತಾರೆ ನೋಡಿ, ಅವರ ಎಲ್ಲ ರೀತಿಯ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಮನೆಯಲ್ಲಿ ಇರುವಂಥ ದರಿದ್ರ ದೂರ ಆಗುತ್ತೆ. ಮನುಷ್ಯನಿಗೆ ಎಷ್ಟೆಲ್ಲ ದುಡಿತಾ ಇದ್ರೂ ಏನೋ ದರಿದ್ರ ತುಂಬಿಕೊಂಡಿದೆಪ್ಪ ನಮ್ಮ ಜೀವನದಲ್ಲಿ, ಸರಿಯಾಗಿ ಯಾವುದು ಕೂಡ ಆಗ್ತಾ ಇಲ್ಲ ಅಂತ ನಾವು ಹೇಳ್ತೀವಿ ನೋಡಿ, ಅದನ್ನು ನಾವು ಪೂರ್ತಿಯಾಗಿ ದೂರ ಮಾಡುವಂಥ ಕೆಲಸ ಮಾಡುತ್ತೆ. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ಎಲ್ರಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಲೈಫ್ ಅನ್ನೋದಿರುತ್ತೆ. ಅದರಲ್ಲಿ ನಮಗೆ ಒಳ್ಳೆಯದ್ದು ಕೆಟ್ಟದ್ದು ಎಲ್ಲ ರೀತಿಯಲ್ಲೂ ಆಗ್ತಾ ಇರುತ್ತೆ. ಜಾಸ್ತಿ ಮನುಷ್ಯನಿಗೆ ಎಲ್ಲ ರೀತಿಯಲ್ಲೂ ಕೂಡ ಅಸೂಯೆ ಪಟ್ಕೊಳ್ಳುವಂಥ ಜನರು ಅನ್ನೋದು ಪ್ರತಿ ಜಾಗದಲ್ಲೂ ಇರುವಂಥದ್ದೇ. ನಮ್ಮ ಬಗ್ಗೆ ಸಾಧ್ಯವಾದಷ್ಟು ಒಳ್ಳೆ ಮಾತುಗಳಿಗಿಂತ ಕೆಟ್ಟ ಮಾತುಗಳನ್ನು, ಕೆಟ್ಟ ಸಂದೇಶಗಳನ್ನು ಹರಡಿಸುವಂಥ ಕೆಲಸಗಳನ್ನು ಸಾಕಷ್ಟು ಜನ ಮಾಡ್ತಾ ಇರ್ತಾರೆ. ಅದು ನಮ್ಮ ಜೀವನದ ಮೇಲೂ ಕೂಡ ತುಂಬ ಎಫೆಕ್ಟ್, ಏಟು ಬೀಳುವಂಥದ್ದು ಕೂಡ ಮಾಡುತ್ತೆ, ಪರಿಣಾಮ ಬೀರುತ್ತೆ ಸ್ನೇಹಿತರೆ. ನೀವು ಎಷ್ಟೇ ಚೆನ್ನಾಗಿ ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇದ್ದರೂ ಕೂಡ ನಿಮ್ಮ ಬಗ್ಗೆ ಯಾರೋ ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮಗೆ ಹತ್ತಿರದಲ್ಲೇ ಇರುವಂಥವರು, ನಮ್ಮ ಬಗ್ಗೆ ತಿಳಿದಿರುವಂಥವರಿಗೆ ಮಾತ್ರ ಅಸೂಯೆ, ಬೇರೆಯವ್ರಿಗೆಲ್ಲ ಅದರ ಬಗ್ಗೆ ಸಂಬಂಧ ಇರೋದಿಲ್ಲ. ಇದನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ಅವುಗಳನ್ನು ಅಸೂಯೆ ಜಾಸ್ತಿ ಆದಾಗ ಮನುಷ್ಯನಿಗೆ ದರಿದ್ರ ಜಾಸ್ತಿ ಬರುತ್ತೆ, ಅನ್ಯೋನ್ಯತೆ ಅನ್ನೋದು ಕಳ್ಕೊಳ್ಳುತ್ತೆ, ಆರೋಗ್ಯ ಅನ್ನೋದು ಕಳ್ಕೊಳ್ಳುತ್ತೆ. ಮುಖ್ಯವಾಗಿ ದುಡ್ಡು ಕಾಸಿನ ಮೇಲೆ, ಹಣಕಾಸಿನ ಮೇಲೆ ಏಟು ಬೀಳುತ್ತೆ. ಪ್ರತಿನಿತ್ಯ ನಾವು ತುಂಬ ಚೆನ್ನಾಗಿ ಆದಾಯ ಬರ್ತಾಯಿತ್ತು, ನಮ್ಮ ಮನೆಯಲ್ಲಿ ಚೆನ್ನಾಗಿತ್ತು ಎಲ್ಲವೂ ಅಂತ ನಾವು ಅಂದ್ಕೊಳ್ತೀವಿ. ಒಂದು ಸಾರಿ ಎಲ್ಲವೂ ಕೂಡ ತಲೆ ಕೆಳಗಾಗಿ ಕೆಳಗಡೆ ಬಿದ್ದೋಗುತ್ತೆ. ನಾವು ಅಂದ್ಕೊಂಡಿರುವಂಥದ್ದು, ನಾವು ಎಷ್ಟು ಚೆನ್ನಾಗಿದ್ವಿ, ಏನಪ್ಪ ಲೈಫ್ ಈ ಥರ ಆಗೋಯಿತು ಅಂತ ನಾವೇ ಕಣ್ಣೀರು ಹಾಕಬೇಕು, ಆ ಥರ ಬಂದುಬಿಡುತ್ತೆ. ಅದಕ್ಕೋಸ್ಕರ ನರದೃಷ್ಟಿ ಅನ್ನುವಂಥದ್ದು ಎಷ್ಟು ಕೆಟ್ಟದಾಗಿರುತ್ತೆ, ಆ ಕೆಟ್ಟದಾದ ಮೇಲೆ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ನಾನು ಇಲ್ಲಿ ತಿಳಿಸಿದ್ದೀನಿ. ಅದಕ್ಕೆ ನೀವು ಈ ಪರಿಹಾರಗಳನ್ನು ಸದಾಕಾಲ ಮಾಡ್ಕೊಳ್ತಾ ಬಂದಾಗ, ಏಕೆಂದರೆ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ನಾವು ರೊಟೀನ್ ಯಾವ ರೀತಿ ಪ್ರಾರಂಭ, ದಿನನಿತ್ಯದ ರೊಟೀನ್ ಯಾವ ಥರ ಇರುತ್ತೆ ಆ ಥರ ಎಲ್ಲವೂ ಕೂಡ ನಿರಂತರವಾಗಿ ಇರಬೇಕು ಸ್ನೇಹಿತರೆ. ಆವಾಗ ಮಾತ್ರ ಎಲ್ಲ ಕೂಡ ಚೆನ್ನಾಗಿರುತ್ತೆ. ಇದು ತುಂಬ ಸಿಂಪಲ್ಲಾಗಿ ಗುರುವಾರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಅರಿಶಿಣದ ನೀರನ್ನು ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡಿ, ಮನೆಯಲ್ಲೂ ಕೂಡ ಸ್ವಲ್ಪ ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡಿ, ಇರುವಂಥ ನೆಗೆಟಿವ್ ಎಲ್ಲ ದೂರ ಆಗುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಗಾಜಿನ ಲೋಟ ಯಾವಾಗಲೂ ಪರಿಹಾರಕ್ಕೆ ನಾವು ತಗೊಂಡಾಗ ಅರ್ಧ ಸಮಸ್ಯೆಗಳು ಅದರಿಂದನೇ ಹೋಗ್ಬಿಡುತ್ತೆ, ಕಷ್ಟಗಳು ದೂರ ಆಗುತ್ತೆ. ಮೊದಲು ನೆಗೆಟಿವನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಗಾಜಿನ ಪಾತ್ರೆಗಳಿಗೆ, ಗಾಜಿನ ವಸ್ತುಗಳಿಗೆ ಇರುತ್ತೆ. ಅದಕ್ಕೋಸ್ಕರ ಗಾಜಿನದ್ದು ತಗೊಳ್ಳಿ ಅಂತ ಹೇಳುವಂಥದ್ದು. ಶುದ್ಧವಾದಂಥ ನೀರನ್ನು ತಗೊಳ್ಳಿ. ಅದರಲ್ಲಿ ಪಂಚಭೂತಗಳಲ್ಲಿ ಒಂದಾಗಿರುವ ನೀರು ಯಾವಾಗಲೂ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರೆ, ನೋಡ್ತೀರಾ ನೀವು, ಅದು ಒಂಥರ ನಮಗೆ ಪರಿಚಯನೇ, ನೀರು ಜೊತೆ ಆಟಾಡಬೇಡಿ, ನೀರು ಜೊತೆ ಆಟಾಡಬೇಡಿ ಅಂತ. ಅದನ್ನು ನಾವು ತುಂಬ ಈಸಿಯಾಗಿ ತಗೊಳ್ತೀವಿ. ನೀರು ನಮಗೆ ಎಷ್ಟೊಂದು ಒಳ್ಳೆಯದನ್ನು ಮಾಡುತ್ತೋ ಅಷ್ಟೇ ಪ್ರಮಾಣದಲ್ಲಿ ಕೂಡ ನಮಗೆ ಅದು ಪ್ರಮಾದವನ್ನು ತಂದುಕೊಡುತ್ತೆ, ಕಷ್ಟಗಳನ್ನು ತಂದುಕೊಡುತ್ತೆ. ಹೌದು, ಯಾವುದನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು ಅನ್ನೋದು ನಮ್ಮ ಮೇಲೆ ಬಿಟ್ಟಿರುವಂಥದ್ದು. ನೀರಿಗೆ ಅಷ್ಟೊಂದು ಶಕ್ತಿ ಇರೋದ್ರಿಂದ ನೀವು ಗಾಜಿನ ಲೋಟದಲ್ಲಿ ಶುದ್ಧವಾದಂಥ ನೀರನ್ನು ತುಂಬಿಸ್ಕೊಂಡಿದ್ದೆ ಸ್ವಲ್ಪ ಅರಿಶಿಣವನ್ನು 1 ಸ್ಪೂನಷ್ಟು ಹಾಕಬೇಕು ಸ್ನೇಹಿತರೆ. ಅರಿಶಿಣ ಅನ್ನೋದು ಗುರುಬಲವನ್ನು ಹೆಚ್ಚು ಮಾಡುತ್ತೆ. ಇನ್ನು ಸಾಸಿವೆಯನ್ನು ಹಾಕಬೇಕು. ಈಗ ಹೇಳಿದೆ ನಾನು, ನಮ್ಮ ಸ್ವಂತದವರು, ಫ್ರೆಂಡ್ಸು, ನಮ್ಗೆ ಬೇಕಾಗಿರುವಂಥವರು ನಮ್ಮ ಬಗ್ಗೆ ಅಸೂಯೆ ಪಟ್ಕೊಂಡಿದ್ರೆ ಅವ್ರಿಗೆ ಆ ಶತ್ರುಗಳು ಸಂಹಾರ ಆಗೋದಕ್ಕೆ ಸಾಸಿವೆಯನ್ನು ಹಾಕುವಂಥದ್ದು. ಇನ್ನು ಪರ್ಫ್ಯೂಮು ನಮಗೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು, ಸುಗಂಧಭರಿತವಾದ ದ್ರವ್ಯಗಳಲ್ಲಿ ಇದು ಕೂಡ ಒಂದು. ತುಂಬ ಫ್ಲೇವರ್ಗಳಲ್ಲಿ ಸಿಗುತ್ತೆ ನಮಗೆ. ಒಂದು ಚಿಕ್ಕದಾಗಿ 20 ರೂಪಾಯಿ, 40 ರೂಪಾಯಿ ಈ ಥರ ಸಿಗುತ್ತೆ. ನೀವು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡು ಈ ರೀತಿ ಪರಿಹಾರ ಪೂಜೆಗಳನ್ನು ಮಾಡಿಕೊಳ್ಳುವಾಗ ಬಳಸಿ. ಇದನ್ನು ಬಳಸಿದಾಗ ಏನಾಗುತ್ತೆ ಅಂದರೆ ಲಕ್ಷ್ಮೀದೇವಿ ಇಷ್ಟಪಡ್ತಾಳೆ, ಪ್ರಸನ್ನಗೊಳ್ತಾಳೆ. ಒಂದೆರಡು ಹನಿಯಷ್ಟು ಅದರೊಳಗಡೆ ಹಾಕಬೇಕು. ಇಷ್ಟನ್ನು ಹಾಕ್ಬಿಟ್ಟಿದ್ದೆ ಪ್ರತಿ ನಿಮ್ಮ ಮನೆಯೆಲ್ಲ ಓಡಾಡಬೇಕು. ಇದನ್ನು ಇಟ್ಕೊಂಡು ಓಡಾಡ್ತಾ ಓಡಾಡ್ತಾ ಹೇಳ್ಕೊಳ್ಬೇಕು ನಿಮ್ಮ ಸಮಸ್ಯೆಗಳನ್ನೆಲ್ಲ ಗಾಜಿನ ಲೋಟದಲ್ಲಿ ಅದೆಲ್ಲವೂ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಮತ್ತು ನಿಮ್ಮ ಅಡುಗೆ ಮನೆಯ ಒಂದು ಮೂಲೆಯಲ್ಲಿ ಇದನ್ನು ಇಡಬೇಕು. ಯಾವುದೋ ಒಂದು ಕಡೆ ಕ್ಲೀನಾಗಿ ಇಟ್ಬಿಟ್ಟು ತದನಂತರ ಇದನ್ನು ಮಾರನೆಯ ದಿನ ನೀವೇನು ಮಾಡಬೇಕು ಅಂದರೆ ಸ್ನಾನ ಎಲ್ಲ ಮಾಡ್ಕೊಂಡಾದಮೇಲೆ ಹೋಗ್ಬಿಟ್ಟು ಹತ್ತಿರದಲ್ಲೇ ನೀವು ಫಸ್ಟೇ ನೋಡಿಟ್ಕೊಂಡಿರಿ ಸ್ನೇಹಿತರೆ. ಬೇವಿನ ಮರ ಏನಾದರೂ ಇದ್ದರೆ ನಿಮಗೆ ಹತ್ತಿರದಲ್ಲೇ ಇರುವಂಥ ಬೇವಿನ ಮರಕ್ಕೆ ಇದನ್ನು ತಗೊಂಡೋಗಿ ಹಾಕಬೇಕು. ಬೇರೆ ಯಾವುದಕ್ಕೂ ಹಾಕೋದಕ್ಕೆ ಹೋಗಬೇಡಿ. ಪೂಜೆಗೆ ಮಾಡ್ತೀವಿ ನೋಡಿ, ಆ ಮರಗಳನ್ನು ನೋಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಂದು ದೇವಸ್ಥಾನಗಳ ಬಳಿ ಇರುತ್ತೆ. ಆ ದೇವಸ್ಥಾನಗಳ ಬಳಿ ಇರುವಂಥ ಮರಗಳಿಗೆ ಯಾವುದೇ ಕಾರಣಕ್ಕೂ ಈ ನೀರನ್ನು ಹಾಕಬಾರ್ದು. ಸಪ್ರೇಟಾಗಿ ನಮಗೆ ರಸ್ತೆಗಳು, ಹೊಲ ಗದ್ದೆಗಳು ಈ ಥರ ಇಟ್ಟಿರ್ತೀರಲ್ವ, ಆ ಜಾಗಗಳಲ್ಲಿ ಇದ್ದಾಗ ನೋಡಿಕೊಂಡು ಹಾಕ್ಬಿಟ್ಟು ಬನ್ನಿ. ಇದನ್ನು ಹಾಕ್ಬಿಟ್ಟು ಬಂದ ಮೇಲೆ ಮತ್ತೆ ನಿಮಗೆ ಅದರಿಂದ ಏನು ಕೆಲಸ ಇರೋದಿಲ್ಲ. ಗ್ಲಾಸನ್ನು ತೊಳೆದು ಕ್ಲೀನಾಗಿ ಎತ್ತಿಟ್ಕೊಳ್ಬಹುದು. ಇನ್ನು ಪ್ರಾರಂಭ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ರಾತ್ರಿಯೆಲ್ಲ ಅದಿರುತ್ತಲ್ವ, ಆ ಸಮಸ್ಯೆಗಳನ್ನು, ನೆಗೆಟಿವನ್ನು ದೂರ ಮಾಡಿಕೊಂಡು ಕರ್ಕೊಂಡು ಹೋಗಿರುತ್ತೆ. ಇನ್ನು ಒಳ್ಳೆಯದಾಗೋದಕ್ಕೆ ಕೆಲಸ ಪ್ರಾರಂಭ ಮಾಡುತ್ತೆ.